ಆಶ್ಚರ್ಯ ಅನಿಸ್ತದೆ. ಒಂದು ಯಾವ್ದಾರ ಎಲ್ಲಮ್ಮಂದು, ಮರ್ಗಮ್ಮಂದು, ದುರ್ಗಮ್ಮಂದು ಉತ್ಸವ ಮಾಡ್ತೀವಿ ಬರ್ರಿ ಅಂದ್ರೆ ಕೊಡ ತಗೊಂಡು ತಲೆ ಮ್ಯಾಲ ಹೊತ್ಕೊಂಡು ಬಿಸಿಲೊಳಗೆ ಮರ ಮರ ಮರುಗ್ಕೊಂತ ಹೋಗ್ತಿರ್ತೀರಿ. ಅಲ್ಲಿ ಯಾವುದೂ ನಿಮಗೆ ಅರಿವು ಬರಂಗಿಲ್ಲ. ನಾವು ಮನೆ ಬಿಟ್ಟು ಬಂದೀವಿ ಅನ್ನಂಗಿಲ್ಲ, ಇನ್ನೊಂದು ಅನ್ನಂಗಿಲ್ಲ. ಆದ್ರೆ ಒಬ್ಬ ನಿಮ್ಮ ಸಲುವಾಗಿ, ನಿಮ್ಮ ಸಮಾಜಕ್ಕಾಗಿ ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟು ಮೇಲ್ಜಾತಿಯವರ ಜೊತೆ ಹೋರಾಟ ಮಾಡಿ ಮಾಡಿ ನಿಮಗೆ ಸ್ವತಂತ್ರತೆಯನ್ನು ತಂದುಕೊಟ್ಟಂತ ಪುಣ್ಯಾತ್ಮನ ಕಾರ್ಯಕ್ರಮಕ್ಕೆ ಬರಬೇಕು ಅಂದ್ರೆ ನಾವು ಮೀನಮೇಷ ಎಣಿಸಿದ್ವಲ್ಲ, ಇಷ್ಟು ದೊಡ್ಡ ನಗರದೊಳಗೆ ಇಷ್ಟೇ ಜನ ಬರ್ತಾ ಇದೆಯಲ್ಲ, ನಮಗೆ ಅರಿವಿಲ್ವಾ? ಅಂಬೇಡ್ಕರ್ ಬಗ್ಗೆ ಅರಿವಿಲ್ವಾ? ತಲೆ ತಗ್ಗಿಸಿ ಯಾರು ಎತ್ತರ ಜಾತಿಯವ್ರು ಬಂದ್ರೆ ಅಲ್ಲಿ ನಮಸ್ಕಾರ ಮಾಡಿ ಆ ಗುಡಿ ಕಸ ಬಳಿದು ನಾವು ಒಳಗೆ ಬರ್ಲಿಕ್ಕೆ ಹೆಂಗ್ ಯೋಗ್ಯರಾಗ್ತೀವಪ್ಪ ಅಂತ ಕೈ ಜೋಡಿಸ್ಕೊಂಡು ದೂರ ಕುಂತು ಅವರಿಗೆ ಗೌರವ ಸಲ್ಲಿಸಿ ಬರ್ತೀವಿ. ನಿಮ್ಮನ್ನ ತಲೆ ತಗ್ಗಿಸಿ ಬದುಕುವಂಗ ಮಾಡಿದಂತ ದೇವರುಗಳ, ಆ ದೇವರುಗಳಿಗೆ ಗೌರವ ಕೊಡ್ತೀರಿ. ನಿಮಗೆ ತಲೆ ಎತ್ತಿ ಬದುಕುವಂಗ ಮಾಡಿದಂತ ಪುಣ್ಯಾತ್ಮರನ್ನು ನೀವು ಅಲ್ಲಗಳಿತೀರಿ. ನೀವು ಈ ರೀತಿಯಾದಂಥ ವ್ಯವಸ್ಥೆ ಒಳಗೆ ನೀವು ಕಾರ್ಯಕ್ರಮ ಮಾಡ್ತೀರಿ ಅಂದ್ರೆ ಬಹಳ ಖೇದ ಅನಿಸ್ತದೆ.